ಕಾಗವಾಡ ಗಡಿಭಾಗದಲ್ಲಿ ಶಿಕ್ಷಣದ ಕ್ರಾಂತಿ ಮಾಡಿದ ಶಿಕ್ಷಕರಿಗೆ ಸಂದ ಗೌರವಗಳು ದೆಹಲಿಯಲ್ಲಿ ನೀಡುವ ಪದ್ಮ ಪ್ರಶಸ್ತಿಗಳಿಗಿಂತಲೂ ಅಮೂಲ್ಯವಾದುವು ಎಂದು ಹಂಚಿನಾಳದ ಭಕ್ತಿ ಯೋಗಾಶ್ರಮದ ಮಹೇಶಾನಂದ ಮಹಾಸ್ವಾಮಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಕಾಗವಾಡದ ವಿದ್ಯಾವರ್ಧಕ ವಿ.ವಿ. ಸಮಿತಿಯ ಸಿಬ್ಬಂದಿ ಒಕ್ಕೂಟ ಆಯೋಜಿಸಿದ್ದ ಸಮಾರಂಭದಲ್ಲಿ ಅವರು ಮಾತನಾಡಿದರು. 50 ವರ್ಷಗಳ ಹಿಂದೆ ಮಲ್ಲಿಕಾರ್ಜುನ ಶ್ರೀಗಳ ಪ್ರೇರಣೆಯಿಂದ ಸ್ಥಾಪಿತವಾದ ಈ ಸಂಸ್ಥೆ ಇಂದು ಗಡಿಭಾಗದಲ್ಲಿ ಜ್ಞಾನದ ಬೆಳಕು ನೀಡುತ್ತಿದೆ ಎಂದರು. ಪ್ರಶಸ್ತಿ ಪುರಸ್ಕೃತರು: ವಿದ್ಯಾಭೂಷಣ ಪ್ರಶಸ್ತಿ ಶಿಕ್ಷಕ ಚಂದ್ರಕಾಂತ ಒಂಟೆ, ವಿದ್ಯಾಶ್ರೀ ಪ್ರಶಸ್ತಿ ಶಿಕ್ಷಕರಾದ ಆರ್.ಟಿ. ಗುರುವ, ಬಸವರಾಜ ಕರೆಪ್ಪಗೋಡ, ಕೃಷ್ಣಾ ಚೌಹಾನ, ಅನ್ನಪೂರ್ಣ ಪಾಟೀಲ, ರತ್ನಾಬಾಯಿ ಐನಾಪೂರೆ, ರೂಪಾ ಪಾಟೀಲ ಮತ್ತು ಅಶ್ವಿನಿ ಮೆಟಗೋಳೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಡಿ ಪಾಟೀಲ ವಹಿಸಿದ್ದರು. ನಿವೃತ್ತ ಪ್ರಾಚಾರ್ಯ ರಾಯಗೌಡ ಪಾಟೀಲ ಉಪನ್ಯಾಸ ನೀಡಿದರು. ಸಮಿತಿಯ ಅಧ್ಯಕ್ಷ ಬಸಗೌಡ ಪಾಟೀಲ, ಜ್ಯೋತಿಕುಮಾರ ಪಾಟೀಲ, ಸಪ್ನಿಲ ಪಾಟೀಲ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಭಾರತ ಒನ್ ನ್ಯೂಸ್ ಕನ್ನಡ, ಚಿಕ್ಕೋಡಿ.
ಈ ಸಂಸ್ಥೆಯ ಹುಟ್ಟಿಗೆ ಕಾರಣೀಭೂತನಾಗಿರ್ತಕ್ಕಂತಹ ಎಲ್ಲ ಗಣ್ಯ ಮಹನೀಯರನ್ನು, ಬಾಬನಗೌಡರು ಇರ್ಬೋದು, ಸಿದ್ದಗೌಡನ ಪಾಟೀಲ್ ಇರ್ಬೋದು, ಜ್ಯೋತಿಗೌಡನ ಪಾಟೀಲ್ ಇರ್ಬೋದು, ಇನ್ನುಳಿದ ಎಲ್ಲ ಹಿರಿಯರನ್ನು ಈ ಸಂದರ್ಭದಲ್ಲಿ ನೆನೆಸುತ್ತಾ, ಗುರುಪಥವೇ ಶಿವಪಥವು ವಿದ್ಯಾವರ್ಧಕ ಸಮಿತಿ ಕಾಗವಾಡ PV ಸಮಿತಿ ಸಿಬ್ಬಂದಿಗಳ ಒಕ್ಕೂಟದ ವಿದ್ಯಾಭೂಷಣ ಮತ್ತು ಗುರುಶ್ರೀ ಪ್ರಶಸ್ತಿ ಹಾಗೂ ಶೈಕ್ಷಣಿಕ ಚಿಂತನಾ ಸಮಾರಂಭದ ಕಾರ್ಯಕ್ರಮ ಅದನ್ನು ನಡೆಸಿಕೊಡ್ತಕ್ಕಂಥ ಒಂದು ಸೌಭಾಗ್ಯ ಈ ಒಂದು ವರ್ಷ ನಮ್ಮ ಶಾಲೆಗೆ ಬಂದಿರತಕ್ಕಂಥದ್ದು ಬಹಳಷ್ಟು ನನಗೆ ಹೆಮ್ಮೆ ಅನಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಮೊದಲಿಗೆ ಈ ಒಂದು ಸಂಸ್ಥೆ ವಿದ್ಯಾವರ್ಧಕ ಸಮಿತಿ ಅಂತಕ್ಕಂಥ ಒಂದು ಸಂಸ್ಥೆ, ಅದರ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ 7 ಅಂಗಸಂಸ್ಥೆಗಳು, ಇದರ ಹುಟ್ಟಿಗೆ ಕಾರಣ ಆಗಿರ್ತಕ್ಕಂಥ ಮಹಾನ್ ಸ್ವಾಮೀಜಿಗಳು ಅವರ ಒಂದು ಹಾಕಿಕೊಟ್ಟಿರ್ತಕ್ಕಂಥ ಅವರು ಹುಟ್ಟಿಸಿರ್ತಕ್ಕಂಥ ಈ ಸಂಸ್ಥೆಗಳು, ಅದರ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೂರಾರು ಜನರ ಒಂದು ಕುಟುಂಬಗಳು. ಈ ಒಂದು ಸಂತೋಷದ ಸಂದರ್ಭದಲ್ಲಿ ನಮ್ಮ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರು ಯಾವ ರೀತಿಯಾಗಿ ನಿರಾಭರಣ ಸಂತರಾಗಿ ಹೆಸರುವಾಸಿಯಾಗಿ ಹೋಗಿದ್ದರು, ಅದೇ ರೀತಿಯಾಗಿ ಅವರು ಸಹಿತ ಗುರುಗಳು ಯಾವ ರೀತಿಯಾಗಿ ಮಲ್ಲಿಕಾರ್ಜುನ ಗುರುಗಳು ಅಂದ್ರೆ ಅವರು ಸಹಿತ ಏನೋ ಒಂದು ಹೆಮ್ಮೆ ಅನಿಸುತ್ತಪ್ಪ ಅಂದ್ರೆ, ನನ್ನ ಶಿಷ್ಯ ಒಬ್ಬ ರಾಷ್ಟ್ರ ಸಂತರು ಆದರು ಅಂತಕ್ಕಂಥದ್ದು ಒಂದು ಹೆಮ್ಮೆ ಅನಿಸ್ತದೆ ಅವ್ರಿಗೊಂದು ಹೆಮ್ಮೆ, ನನ್ನ ಶಿಷ್ಯ ಒಬ್ಬ ರಾಷ್ಟ್ರ ಸಂತ ಆದರು ಹಿಂಗೆ ಅಂತಕ್ಕಂಥದ್ದು ಮಲ್ಲಿಕಾರ್ಜುನ ಸ್ವಾಮೀಜಿಯವ್ರಿಗೆ ಒಂದು ಹೆಮ್ಮೆ. ಅದೇ ರೀತಿಯಾಗಿ ಅವರ ಶಿಷ್ಯರಾಗಿರ್ತಕ್ಕಂಥ ಈಶ್ವರ ಸ್ವಾಮೀಜಿಯವರು ಇವತ್ತಿನ ದಿನ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರವಚನಗಳ ಮೂಲಕ, ಅವರ ಒಂದು ಆದರ್ಶಗಳ ಮೂಲಕ ಇಡೀ ಜಗತ್ತಿಗೆ ಬಹಳಷ್ಟು ಸಂದೇಶವನ್ನು ಸಾರಿದ್ದರಷ್ಟೇ ಅಲ್ಲದ ಮಾನವ ಕುಲದ ಒಳತಿಗಾಗಿ ಬಹಳಷ್ಟು ಸಂದೇಶವನ್ನು ಸಾರಿ ಹೋಗಿದ್ದಾರೆ. ಅವರ ಶಿಷ್ಯರಾಗಿರ್ತಕ್ಕಂಥ ಅವರು ಹಾಕಿಕೊಟ್ಟಿರ್ತಕ್ಕಂಥ ಒಂದು ಹಾದಿ, ಗುರುಪಥ ಏನದಲ್ಲ, ಅದನ್ನು ಅವರ ಇವತ್ತಿನ ದಿನ ನಮಗೆ ದೈಹಿಕವಾಗಿ ಇರದೇ ಇರಬಹುದು, ಆದ್ರೆ ಅವರ ಶಿಷ್ಯಂದಿರನ್ನು ಯಾವ ರೀತಿಯಾಗಿ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ತಮ್ಮ ಶಿಷ್ಯಂದಿರನ್ನು ತಯಾರು ಮಾಡಿದ್ರು ಈ ಒಂದು ಗಡಿ ಭಾಗದಲ್ಲಿ, ಅದೇ ರೀತಿಯಾಗಿ ಅವರ ಶಿಷ್ಯಂದಿರಾಗಿರ್ತಕ್ಕಂಥ, ಅವರ ಪ್ರೀತಿಯ ಶಿಷ್ಯಂದಿರಾಗಿರ್ತಕ್ಕಂತಹ ಅಭಿನವ ವಿವೇಕಾನಂದರಂತೆ ಕಂಗೊಳಿಸಿರ್ತಕ್ಕಂತಹ ಮಹೇಶಾನಂದ ಸ್ವಾಮಿಗಳು, ಈಶ್ವರ ಸ್ವಾಮಿಗಳಂಥೇಳಿ ಭಕ್ತಿ ಯೋಗಾಶ್ರಮ ಹಂಚನಾಳ್ ಇವರು ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಕ್ಕಾಗಿ ನಮ್ಗೆ ಅವರನ್ನು ಕೇಳ್ಕೊಂಡಾಗ ಬಹಳಷ್ಟು ಸಂತೋಷದಿಂದ ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ, ಈ ಒಂದು ಮಾರ್ಗದ ನಮ್ಮ ನಿಮ್ಮೆಲ್ಲರ ಒಂದು ಕುರಿತು ಮಾರ್ಗದರ್ಶನ ಮಾಡಲಿಕ್ಕೆ, ಅವರ ಒಂದು ಆಶೀರ್ವಚನ ಮಾಡಲಿಕ್ಕೆ ಬಂದಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯದ ನಮ್ಮ ಆಡಳಿತ ಮಂಡಳಿ ಪರವಾಗಿ ಎಲ್ಲ
ನಮ್ಮ ಒಂದು ಒಕ್ಕೂಟವನ್ನು ದಿವಂಗತ ಸಿದ್ದಗೌಡನ ಪಾಟೀಲರು ಶಿಕ್ಷಕರಲ್ಲಿ ಒಂದು ಪ್ರೇರಣೆ, ಪ್ರೋತ್ಸಾಹ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಶೈಕ್ಷಣಿಕ ಚಿಂತನೆ ಹಾಗೂ ಈ ಒಕ್ಕೂಟದ ಜನರ ನಡುವೆ, ಒಕ್ಕೂಟದಲ್ಲಿರುವಂಥ ಎಲ್ಲ ಸಿಬ್ಬಂದಿಗಳ ನಡುವೆ ಒಂದು ಆತ್ಮೀಯ ಬಾಂಧವ್ಯ ಬೆಳೆದು ಎಲ್ಲ ಸುಖ ದುಃಖಗಳನ್ನು ಚರ್ಚಿಸುವುದಕ್ಕಾಗಿಯೇ ಈ ಒಂದು ಹಬ್ಬವನ್ನು ಪ್ರಾರಂಭಿಸಿದರು. ಇವತ್ತು ಈ ಗುರುಶ್ರೀ ಪ್ರಶಸ್ತಿಯನ್ನು ನೀಡಿ ನನಗೆ ಸತ್ಕರಿಸಿದ್ದಕ್ಕಾಗಿ ಹಾಗೂ ಒಂಟೆ ಸರ್ ಅವರಿಗೆ ವಿದ್ಯಾಭೂಷಣ ಪ್ರಶಸ್ತಿಯನ್ನು ನೀಡಿ, ನಿಜವಾಗಲೂ ಒಂಟೆ ಸರ್ ಅವರು ಸುಮಾರು ವರ್ಷಗಳಿಂದ ಅಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆ ಒಂದು ಸೇವೆ ಇವ ಆಯಿತು ಅಂತ ನಾನು ಹೇಳುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.
ಅದೇ ತರನಾಗಿ ನಮ್ಮ ವಿದ್ಯೆ ಇಲ್ಲದಂತಹ ಯುವಕರಿಗೆ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳ ಪಾದಸ್ಪರ್ಶದಿಂದ ಹಾಗೂ ಅವರ ಚಿಂತನದಿಂದ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸಿದ್ರಿಂದ ಇಡೀ ಕರ್ನಾಟಕ ಹಾಗೂ ರಾಷ್ಟ್ರಮಟ್ಟದಲ್ಲಿ ಒಂದು ಉತ್ತಮವಾದಂಥ ಸೇವೆಯನ್ನು ಮಾಡೋಕ್ಕ ಈ ಸಂಸ್ಥೆ ಹಾಗೂ ಕೀರ್ತಿ ಅವರೆಲ್ಲ ಗಣ್ಯ ವ್ಯಕ್ತಿಗಳಾಗಿ ಮತ್ತು ಉತ್ತಮವಾದಂಥ ತಮ್ಮ ಕುಟುಂಬಗಳನ್ನು ನಿರ್ವಹಣೆ ಮಾಡ್ಲಿಕ್ಕ ಬೆನ್ನೆಲುಬಾಗಿ ನಿಂತಂಥ ಈ ಸಂಸ್ಥೆಗಳು ಅನ್ನುವಂಥ ಮಾತನ್ನು ಹೇಳ್ತೇನೆ. ಒಂದು ವೇಳೆ ಈ ಸಂಸ್ಥೆಗಳು ಆ ಕಾಲದಲ್ಲಿ ಪ್ರಾರಂಭ ಆಗ್ಲತ್ತಿದ್ದಂದ್ರೆ ಇಲ್ಲಿಯ ಯುವಕರಿಗೆ ಈ ವಿದ್ಯಾಪ್ರಸಾರ ಸಿಗಲಾಗ್ತಿತ್ತು, ಗಣ್ಯತಾನಗಳನ್ನು ಪಡೆಯಕ್ಕೆ ಅರ್ಹರ ಆಗಲತ್ತರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರಿಂದಲೇ ಸಿದ್ದೇಶ್ವರ ಸ್ವಾಮಿಗಳು, ಮಲ್ಲಿಕಾರ್ಜುನ ಸ್ವಾಮಿಗಳು ಇವರ ಹಾಕಿಕೊಟ್ಟಂಥ ಮಾರ್ಗದಿಂದ, ಅವರ ಆಶೀರ್ವಾದದಿಂದ ಇಲ್ಲಿಯ ಎಲ್ಲ ಯುವಕರು ಒಂದು ಉತ್ತಮವಾದಂಥ ಸ್ಥಾನವನ್ನು ಪಡಿಲಕ್ಕ ಈ ಸಂಸ್ಥೆಗಳು ಬೆನ್ನೆಲುಬಾಗಿ ನಿಂತಾಗ ಇಂದು ಇಡೀ ವಿಶ್ವದಲ್ಲಿ ಒಂದು ದೊಡ್ಡ ಉನ್ನತ ಸ್ಥಾನದಲ್ಲಿ ಅವರ ಸೇವೆಯನ್ನು ಮಾಡ್ತಾರೋ. ಆ ಸೇವೆಗೆ ಇವೇ ಈ ಆಶೀರ್ವಾದಗಳ ಮುಖ್ಯ ಕಾರಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನನಗೆ ಬಹಳ ಸಂತೋಷವನಿಸ್ತದೆ. ಇನ್ನು ಎರಡನೇದಾದಂಥದ್ದು ಏನಂದ್ರೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರೆದೊಯ್ಯುವ ಜ್ಞಾನ, ವಿವೇಕ, ಮಾರ್ಗದರ್ಶನ ನೀಡುವಂಥ ವ್ಯಕ್ತಿಯೇ ಶಿಕ್ಷಕ. ಸಂಸ್ಕೃತದಲ್ಲಿ ಶಿಕ್ಷಕನಿಗ ಗುರು ಅಂತ ರೂತ. ಗುರು ಎರಡು ಶಬ್ದಗಳು, ಒಂದು ಗುರು, ಒಂದು ಇದರಲ್ಲಿ ಎರಡು ಶಬ್ದಗಳು, ಗು ಮತ್ತು ರು. ಗು ಅಂದ್ರೆ ಕತ್ತಲೆ, ರು ಅಂದ್ರೆ ಬೆಳಕು. ಆದ್ದರಿಂದ ಶಿಕ್ಷಕನಿಂದ ಅಜ್ಞಾನ ದೂರವಾಗಿ ಜ್ಞಾನೋದಯವಾಗುತ್ತದೆ. ಆದ್ದರಿಂದ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಜ್ಞಾನ, ಜೀವನದ ಕೌಶಲ್ಯ, ನೈತಿಕ ಮೌಲ್ಯಗಳನ್ನು ಕಲಿಸುವ ಮಾರ್ಗದರ್ಶಕರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸುತ್ತೇನೆ. ಇನ್ನು ಶಿಕ್ಷಕರಾದಂಥವರು, ನನ್ನ ವೃತ್ತಿ ಬಾಂಧವರಾದಂಥವರು ಯಾವತ್ತು ವಿದ್ಯಾರ್ಥಿಗಳಿಗೆ ಕಥೆಗಳನ್ನು ಮತ್ತು ಉತ್ತಮ ಜೀವನವನ್ನು ನಿರ್ವಹಿಸಿದಂಥ ವ್ಯಕ್ತಿಗಳನ್ನು, ವಿಜ್ಞಾನಿಗಳನ್ನು, ಚಿಂತಕರನ್ನು ಅವರ ಪರಿಚಯವನ್ನು ವಿದ್ಯಾರ್ಥಿಗಳಿಗೆ ಮಾಡಿ ಆ ವಿದ್ಯಾರ್ಥಿಗಳು ಸಹಿತ ತಮ್ಮ ಜೀವನವನ್ನು ನಿರ್ವಹಣೆ ಮಾಡಬೇಕನ್ನುವಂಥದ್ದನ್ನು ಸಹಿತ ನಾವು ಇಲ್ಲಿ ಸಂದರ್ಭದಲ್ಲಿ ಹೇಳಬಹುದು. ಕತೆಗಳ ಉದಾಹರಣೆಗೆ ಹೇಳಬೇಕಂದ್ರೆ ಶಬರಿ ಮತ್ತು ಶ್ರೀರಾಮನ ಕತೆ ಹೇಳ್ಬೋದು ವಿದ್ಯಾರ್ಥಿಗಳಿಗೆ, ಹಸನಗಳ ಕತೆ ಹೇಳ್ಬೋದು, ವಿವೇಕಾನಂದ ಪರಮಹಂಸರ ಕತೆಗಳನ್ನು ಹೇಳ್ಬೋದು.
ಬೇಕಂತ ಭಾಳ ಐತಿ, ಖರೆ ಟೈಮ್ ಭಾಳ ಆಗೈತಿ. ಅದಕ್ಕೆ ನಂದು ಸೆಷನ್, ನನ್ನ ಭಾಷಣ, ನಂದು ಇದೇನೈತಿ ಬೋಧನೆ ನಮ್ಮ.
ಸಾಧಾರಣ ಇವತ್ತೊಂದು ನನ್ನ ಪಾಲಿಗೆ ವಿಶೇಷ ಕಾರ್ಯಕ್ರಮ ಏನಂದ್ರೆ, ನಾನು ಕಂಡುಕೊಂಡಂಥ 87 ಹಿಡ್ಕೊಂಡು ಇವತ್ತು 26ರವರೆಗೆ ಶಿರಗುಪ್ಪಿಯ ಗಣ್ಯರು, ಚೇರ್ಮನ್ ಅಂತ ಗೌಡರು ಮತ್ತು ಹಿರಿಯರಾದಂಥ ಈಶ್ವರಣ್ಣ ಪಾಟೀಲ್ ಅವರು, ಆಮೇಲೆ ಕಾಗವಾಡದ ಎಲ್ಲ ಕಮಿಟಿಯವರು ಒಂದು ವೇದಿಕೆ ಮೇಲೆ ಕೂಡಿದ್ದು ನನಗೊಂದು ವಿಶೇಷವಾದಂತಹ ಅಭಿಮಾನ ಅನಿಸ್ತದ, ಗೌರವ ಅನಿಸ್ತಾ ಇದೆ ಅವ್ರು ನೋಡಲಿಕ್ಕೆ. ಯಾಕಪ್ಪ ಅಂದರೆ ಆ ಸಂಸ್ಥೆಗಳ ಜವಾಬ್ದಾರಿ ಹೊತ್ತಂಥ ವ್ಯಕ್ತಿಗಳು ಒಂದು ವೇದಿಕೆಗೆ ಬಂದ್ರಂದರೆ ಆ ಸಂಸ್ಥೆಯಲ್ಲಿರುವಂಥ ಆಗುಹೋಗುಗಳನ್ನು, ಬೇಕು ಬೇಡಗಳನ್ನು ಚರ್ಚೆ ಮಾಡಲಿಕ್ಕೆ ಅಥವಾ ವಿಚಾರ ಮಾಡಲಿಕ್ಕೆ ಒಂದು ಅವಕಾಶ ಸಿಗ್ತದೆ ಅನ್ನುವಂಥ ನನ್ನ ಮನೋಭಾವನೆ. ಇದು ಸ್ವಲ್ಪ ನಾನು ಇತಿಹಾಸವನ್ನು ಹೇಳ್ಬಿಟ್ಟು ಭಾಳ ಹೋಗೋದ್ರೆ, ಈಗಾಗಲೇ ಇವತ್ತಿನ ಉಪನ್ಯಾಸಕರಾದಂಥ ಹಿರಿಯರಾದಂಥ ಪಾಟೀಲ್ ಸರ್ ಅವರು ಭಾಳಷ್ಟು ಮಾರ್ಮಿಕವಾಗಿ ನಾವು ಶಿಕ್ಷಕರು ಮಾಡಬೇಕಾದಂಥ ಕಾರ್ಯಗಳನ್ನು ಹೇಳ್ಯಾರ. ಅದು ನಾವೆಲ್ಲ ಪಾಲಿಸೋಣ, ನೀವು ಪಾಲಿಸ್ತೀನಿ ತಿಳ್ಕೊತೀನಿ. ಇಲ್ಲಿ ಸ್ವಲ್ಪದಲ್ಲಿ ನಮ್ಮ ಏನು ಸಂಸ್ಥೆಯ ಒಂದು ಇತಿಹಾಸವನ್ನು ತಮ್ಮೊಂದು ಇಡ್ಲಿಕ್ಕೆ ಬಯಸ್ತೀನಿ. ಇಲ್ಲಿರುವಂಥ ಹಿರಿಯರಿಗೆ ಎಲ್ಲರಿಗೂ ಗೊತ್ತೈತಿ, ನಮ್ಮ ಹಿರಿಯರಿಗೆಲ್ಲ ಗೊತ್ತ. ಅವರಿಂದ ನಾನು ಕಲೆಕ್ಷನ್ ಮಾಡಿದ್ದೇನೆ, ನನಗೆ ಗೊತ್ತಿಲ್ಲ. 87 ನಂತರ ನನಗೆ ಗೊತ್ತೈತಿ, 83 ನನಗೆ ಗೊತ್ತಿಲ್ಲ ಆಗಿತ್ತು. ಈ ಶಾಲೆಯಲ್ಲಿ ವಿವಿ ಸಮಿತಿ ಸಂಸ್ಥೆ ಪ್ರಾರಂಭ ಬೇಕಾದಕ್ಕೆ ಏನೇನು ಕಷ್ಟಗಳಾಗ್ಯಾವ, ಯಾರ್ಯಾರು ಪ್ರಯತ್ನ ಮಾಡೋದನ್ನ ನನ್ನ ಹಿರಿಯರಿಂದ ತಿಳ್ಕೊಂಡು ನಿಮ್ಮ ಮುಂದೆ ಹೇಳಿ ಯಾಕೆ ಇಡ್ಲಿಕ್ಕತ್ತೀನಪ್ಪ ಅಂದರೆ, ಈ ಹೊಸದಾಗಿ ಬಂದಂಥ ಶಿಕ್ಷಕರು, ಅಪಾಯಿಂಟ್ಮೆಂಟ್ ಆದ ಶಿಕ್ಷಕರಿಗೆ, ಯಂಗ್ ಶಿಕ್ಷಕರಿಗೆ, ಆಮೇಲೆ ಕೆಲವು ಇರುವಂಥ ಎಲ್ಲ ನಮ್ಮ ಸಿಬ್ಬಂದಿಗಳಿಗೆ ನಾವು ದುಡಿಯುವಂಥ ನಮ್ಮ ಮನೆಯ ಬಗ್ಗೆ ಗೊತ್ತಿರಬೇಕು. ಈ ಸಂಸ್ಥೆಯನ್ನು 1955ರಲ್ಲಿ ಅದಕ್ಕ ಪೂರ್ವದಲ್ಲಿ ನಡೆದಾಡುವ ದೇವರು ಮಲ್ಲಿಕಾರ್ಜುನ ಸ್ವಾಮೀಜಿ ಅವರು 50ಕ್ಕಿಂತ ಪೂರ್ವದೊಳಗೆ ಇಲ್ಲಿ ವಾತಾವರಣ ಹೆಂಗಿರಬೇಕು, ಅವು ನೀರಾವರಿ ಪರಿಸ್ಥಿತಿ ಎಲ್ಲಾಗಿತ್ತು, ಬಡತನ ಪರಿಸ್ಥಿತಿ, ರೋಡ್ ವ್ಯವಸ್ಥೆ ಎಲ್ಲಾಗಿತ್ತು, ಶಾಲೆಗಳ ವ್ಯವಸ್ಥೆ ಎಲ್ಲಾಗಿತ್ತು, ಪ್ರಾಥಮಿಕವರೆಗೆ ಮಾತ್ರ ಕಾಗವಾಡದಲ್ಲಿ ಇತ್ತು ನಂಗೆ ಕೇಳಿ ಸಿಕ್ಕಿದ್ದು. ಹೆಚ್ಚಿನ ಪ್ರೌಢ ಶಿಕ್ಷಣ ಪಡಿಬೇಕಾದ್ರೆ ಬೆಳಗಾಂ ಹೋಗ್ಬೇಕು ಇಲ್ಲ ಅಥಣಿ ಹೋಗ್ಬೇಕಂತ ನನಗೆ ಕೇಳಿ ಸಿಕ್ಕಿತ್ತು. ಅಂಥ ಪರಿಸ್ಥಿತಿ ಒಳಗೆ ಪೂಜ್ಯರಾದಂಥ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಅವರು ಈ ಸುತ್ತಮುತ್ತಲಿನ ಗ್ರಾಮೀಣ ಭಾಗದೊಳಗೆ ಭಾಳಷ್ಟು ದೊಡ್ಡ ಭಕ್ತಿಯ ಒಂದು ಭಕ್ತರನ್ನು ಹೊಂದಿದ್ರು. ಅವರು ನೋಡಿದರು, ಈ ಭಾಗದೊಳಗೆ ಒಂದು ಯಾಕೆ ಶಾಲೆಯನ್ನು ಪ್ರಾರಂಭ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಟುಕೊಂಡು ಕಾಗವಾಡದ ಮತ್ತು ಶಿರಗುಪ್ಪಿ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಗಣ್ಯರನ್ನು ಕೂಡಿಸಿ ಒಂದು ವಿಚಾರವನ್ನು ಮಾಡಿಕೊಂಡು 1955 ಜೂನ್ 15ರಂದು ಇದು ನಮ್ಮ ವಿವಿ ಸಮಿತಿ ಹೈಸ್ಕೂಲ್ ಅಂತ ಇದು ಪ್ರಾರಂಭ ಮಾಡಿದರು. ಆ ಪ್ರಾರಂಭ ಮಾಡಬೇಕಾದ್ರೆ ಇಲ್ಲಿ ಪೂಜನೀಯರಂಥ ಬಾಬನಗೌಡ ಪಾಟೀಲರು, ಅಣ್ಣಾ ಗಡೇನರವರು, ಶಂಕರಣ್ಣ ರೋಗೆ, ಆಮೇಲೆ BK Patil ಅವರು, ಶಿರಗುಪ್ಪಿ, ಇನ್ನಿತರ ಅನೇಕ ಗಣ್ಯರು ಈ ಸಂಸ್ಥೆ ಪ್ರಾರಂಭ ಆಗಲಿಕ್ಕೆ ಶ್ರಮಪಟ್ಟಾರ. ಮೊದಲಿಗೆ ನಾ ಬಂದ ನಾನು ಕೇಳ್ಕೊಂಡದು 4 ಪಿಲ್ಲರ್ಸ್ ಅಂತಿದೆ. ಗಜ್ರೆ ಸರು, ಕೋರೆ ಸರ, ಕರವ್ ಸರ.
ಒಂದು ಸುಂದರವಾದಂಥ ಪ್ರಶಸ್ತಿಯನ್ನು ವಿದ್ಯಾಭೂಷಣ ಅಂತಕ್ಕಂಥ ಆ ಮನುಷ್ಯ ಮಾತಾಡೋತ್ನ್ಯಾಗ ಅಥವಾ ಅವ್ರಿಗೊಮ್ಮೆ ಕರೆದಾಗ ಎರಡು ಕಣ್ಣೊಳಗೆ ಸ್ವಲ್ಪ ನೀರು ಬಂದಿದ್ದು. ಇಬ್ಬರು ಜೊತೆಗೆ ಇದ್ಕೊಂಡು ಅವ್ರಿಗೆ ಸತ್ಕಾರ ಮಾಡಿದ್ರಿ ನೀವು. ವಿದ್ಯಾಭೂಷಣ್ ಅಂತಕ್ಕಂಥ ದೊಡ್ಡ ದಿಲ್ಲಿ ಒಳಗೆ ಪ್ರೈಮ್ ಮಿನಿಸ್ಟರ್ ಎದುರಿಗೆ ಸಾವಿರಾರು ಮಂದಿ ದಿಲ್ಲಿ ಒಳಗೊಂದು ದೊಡ್ಡ ಭೂಷಣ ಅಂತಕ್ಕಂಥದ್ದು ಒಂದು ಪ್ರಶಸ್ತಿ ಕೊಟ್ಟರೆ ಎಷ್ಟು ಸಮಾಧಾನ ಆಗ್ತದೆ, ಅದರ 1000 ಪಟ್ಟು ಸಮಾಧಾನ. ಯಾಕಂದ್ರೆ ಇಬ್ಬರು ಜನ ಸಾಧು ಸನ್ಯಾಸಿಗಳು ಸಂಕಲ್ಪ ಮಾಡಿರುವಂಥ ಸಂಸ್ಥೆಯೊಳಗೆ ಅವ್ರು ಸಿಕ್ಕತ್ಲೆ ಅದು ಬಹಳ ಮುಖ್ಯವಾಗಿರ್ತಕ್ಕಂಥ. ಅದು ಭಾಳ ನಿಮಗೆ ಸ್ವಲ್ಪ ಟೈಮ್ ಐತಲ್ಲ, ಇವನ್ ಹತ್ತಿದಪ್ಪ ಅಂತ ನಾನು ಚಾಲು ಆಗಬಾರ್ದು. ಭಾಳ ಚಂದ ಅಧ್ಯಕ್ಷ ಭಾಷಣೊಳಗೆ ಅವ್ರು ಹೇಳಿದ್ರು, ನಮ್ಮ ರಾಯಗೊಂಡ ಪಾಟೀಲ್ ಸರ್ ಎಲ್ಲ ಹೇಳಿದ್ರು, ನೀವೆಲ್ಲ ಇಲ್ಲಿದ್ದ ದುಡ್ದವ್ರು. ಹಳೆ ದಿನಮಾನದಲ್ಲಿ ಹಳೆ ಕಾಲದೊಳಗೆ ಬೌಂಡ್ರಿ ಮ್ಯಾಗ ಏನೂ ಇರಲಾರ್ದಾಗ ಅಪ್ಪಗಳು ಇಡೀ ಉತ್ತರ ಕರ್ನಾಟಕ ಮತ್ತು ಈ ಗಡಿ ಭಾಗದಲ್ಲಿ 40 ವರ್ಷದಿಂದ 50 ವರ್ಷಗಳ ಪರ್ಯಂತರವಾಗಿ ಒಂದು ಜ್ಞಾನದ ಬೆಳಕಾಗಿ, ಜ್ಞಾನದ ದೀಪ ಆಗಿ, ಒಂದು ಜ್ಞಾನದ ಗಂಗೆಯಾಗಿ 50 ವರ್ಷ ಅವರ ಜ್ಞಾನವನ್ನು ಹರಚಿರುವಂಥ ಕ್ರಾಂತಿಕಾರಿ ಸನ್ಯಾಸಿಗಳು ಯಾರಂದ್ರೆ ಅಪ್ಪಗಳು ಮಲ್ಲಿಕಾರ್ಜುನ ಅಪ್ಪಗಳು ಅಂತ ನಾವು ಹೇಳ್ಬೇಕು. ನಿಮಗಿನ್ನೊಂದು ಮಾತು ಗೊತ್ತಿರಲಿ, ಮನಿ ಎಷ್ಟೇ ದೊಡ್ಡದಿರಲಿ, ಮನಿ ಎಷ್ಟೇ ಕಿಮ್ಮತ್ತಿನ 1 ಕೋಟಿ ಕಿಮ್ಮತ್ತಿನ ಮನಿ ಇರಲಿ, ಆದ್ರೆ ಕೋಟಿ ಕಿಮ್ಮತ್ತಿನ ಮನಿ ಬೆಳಗಬೇಕಾದ್ರೆ ಕೋಟಿ ಕಿಮ್ಮತ್ತಿನ ದೀಪ ತರಬೇಕಲ್ಲ, 1 ಕೋಟಿ ಕಿಮ್ಮತ್ತಿನ ಮನೆ ಬೆಳಗಬೇಕಾಗಿತ್ತಂದ್ರೆ 10 ರೂಪಾಯಿ ದೀಪ ನಟ್ ನಡುವೆ ಹಚ್ಚಿಡೋದು ಬಹಳ ಮುಖ್ಯವಾಗಿರ್ತಕ್ಕಂಥ. 1 ಕೋಟಿ ಮನಿ ಕಟ್ರಿ, ಫರ್ನಿಚರ್ ಅದ, ಡೈನಿಂಗ್ ಅದ, AC ಅದ, ಎಲ್ಲ ಹೈಫೈ ಅದ, ಡೈನಿಂಗ್ ಅದ, ಕಿಚನ್ ಅದ. ಕೋಟಿ ಮನೆ ಕತ್ಲಿತ್ತಂದ್ರೆ ನೀರು ತುಂಬಿ ಕೈ ಬರಂಗಿಲ್ಲ, ಫರ್ನಿಚರ್ ನೋಡಕ್ಕಾಗಂಗಿಲ್ಲ, ಭೋಜನ ತಾಟ್ ಸಿಗಂಗಿಲ್ಲ. ಆ ಮನಿ ಮತ್ತು ನಿಮ್ಮ ನಡುವ 10 ರೂಪಾಯಿ ದೀಪ ಕೆಲಸ ಮಾಡ್ತತಿ, ಬೆಳಕ ಕೊಡ್ತೈತಿ, ಅದನ್ನ ನೋಡಿ ತೃಪ್ತಿ ಮತ್ತು ಅನುಭವಿಸ್ಲಿಕ್ಕೆ ಹಚ್ತದ. 100 ವರ್ಷ ಬದುಕಿನೊಳಗೆ ನೀವು ಎಷ್ಟು ದೊಡ್ಡವ್ರದ್ರಿ, ನಿಮ್ಮ ಡಿಗ್ರಿ ಎಟ್ಟದ, ಎಷ್ಟು ಸಂಸ್ಥೆಗಳು ಅದಾವು, ಎಷ್ಟು ಎಕರೆ ಜಮೀನ್ದಾರು, ಬ್ಯಾಂಕ್ ಬ್ಯಾಲೆನ್ಸ್ ಏನದ ಅನ್ನೋದು ನಿಮ್ಮ 100 ವರ್ಷ ಬದುಕ ಈ ದೇವ್ರು ಕೊಟ್ಟಂತ, ತಂದೆ ತಾಯಿ ಕೊಟ್ಟಂತ ಇದೊಂದು ಮನಿ ಐತಿಲ್ಲ, ಈ ಮನಿಯೊಳಗೆ ನಾ ಯಾರು ಜೀವನ ಏನಂತಕ್ಕಂಥ ಒಂದು ಜ್ಞಾನದ ದೀಪ ನಮ್ಮ ಮನುಷ್ಯನ ಹಚ್ಚಿದ್ರೆ ಕತ್ಲಿ ಮನೆ ಇದ್ರೆ 100 ವರ್ಷ ಬದುಕು ಏನು ಅರ್ಥ ಇಲ್ಲ ಜೀವನದೊಳಗೆ. ಮನೆಗೆ ಒಂದು ದೀಪ ಬೇಕು, ಮನುಷ್ಯ ಒಂದು ಸಂಸ್ಕಾರ ಬೇಕಂತ ತಿಳ್ಕೊಂಡು ಇದನ್ನು ಯಾರು ಹಚ್ಚಿರ್ರಿ ಸ್ವಾಮೀಜಿ? ಒಂದು ಮರ ಒಂದು ಗಿಡ ಯಾರು ಹಚ್ಚಿರಂದ್ರೆ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಬೀಸಿದ ಬೀಸಬಾರ್ದು ಸರ್ ಒಮ್ಮೆ ಹೇಳಿಬಿಟ್ಟಾರ, ಅದನ್ನ ತಿರುಗಿ ಮತ್ತೆ ತೇಜಾಲ ತೇಜಾಲ ಇಲ್ಲ ತೇಜಾಲೇ ಆತ पुढं उठायचं अगोदर काय करायला पाहिजे ते विषय परत आपण चर्चा करायचं.
ಏನ್ ಮಾಡ್ಬೇಕ್ರಿ ಅಂತಂದ್ರೆ ಇದನ್ನ ಅಪ್ಪಗಳು ಮಾಡಿದ್ರು ಗೊತ್ತದ. ಸುತ್ತಮುತ್ತೆಲ್ಲ ರೈತರು ಜೋಳ ರಾಶಿ ಮಾಡಿದಾಗ ಜೋಳ ಬೇಡ್ಕೊಂಡು ಬರಕ್ ಹೋಗ್ತಿದ್ರು ನಮ್ಮ ಜನ. ಮೊದಲನೇ ರೊಟ್ಟಿ ಕಾಗವಾಡ ಸುತ್ತ ಹಳ್ಳಿದ ಮೊದಲನೇ ರೊಟ್ಟಿ ಬಡಮಕ್ಳಿಗೆ ಇಲ್ಲಿ ಊಟಕ್ಕೆ ಬರ್ತಿತ್ತು. ಒಬ್ಬ ಸನ್ಯಾಸಿಗೆ ಏನೂ ಇಲ್ಲ, ಅವ್ರಿಗೇನು ಮನೆ ಇಲ್ಲ, ಸಂಸಾರ ಇಲ್ಲ. ತನಗಾಗಿ ತಾನು ಬದುಕಲಾರದೆ ಜಗತ್ತಿನ ಹಿತಕ್ಕಾಗಿ ದೀಪ ಉರಿದಂಗ ಒಬ್ಬ ಜ್ಞಾನಿ ತ್ಯಾಗಿ ಉರಿತಾನಲ್ಲ, ಅದರ ನಿದರ್ಶನ ಆವತ್ತು ಅವ್ರು ಹಚ್ಚಿರುವಂಥ ಒಂದು ಜ್ಞಾನದ ಸಣ್ಣ ಗಿಡ ಇವತ್ತು ದೊಡ್ಡ ವಟವೃಕ್ಷದ ರೂಪದಲ್ಲಿ 7 ಸಂಸ್ಥೆಗಳಾಗಿ ಲಕ್ಷ ಲಕ್ಷ ವಿದ್ಯಾರ್ಥಿಗಳಿಗೆ ಬೆಳಕು ಕೊಡುವಂಥ ಕೆಲಸವನ್ನು ಅಪ್ಪಗಳು ಮಾಡಿದ್ದಾರೆ. ಇವತ್ತಿನ ದಿನ ಅವ್ರು ಹಚ್ಚಿದ್ರು, ಅವರೊಂದು ದೀಪ ಹಚ್ಚಿಟ್ರು, ಅವರೊಂದು ಸುಂದರವಾಗಿರ್ತಕ್ಕಂಥ ಜ್ಞಾನದ ಸಸಿಯನ್ನು ನಟ್ಟು ಹೋದ್ರು. ಬಾವನಗೌಡರು ಮೊದಲು, ಸಿದ್ದಗೌಡರು ಮೊದಲು.